ನಮಸ್ತೆ. ಪ್ರವಾಹದ ವಿರುದ್ಧ ಅದೆಷ್ಟು ಬಲ ಇದ್ದರೆ ಈಜೋದಕ್ಕೆ ಸಾಧ್ಯ? ಈ ವಿಷಯದ ಕುರಿತಾಗಿಯೇ ಒಂದೊಂದು ಪುಟ್ಟ ಕವನ ಇದೆ ಇಲ್ಲಿ, ಸ್ವರಚಿತ ಕವನ ಇದು. ಪ್ರವಾಹದ ವಿರುದ್ಧ ಈಸುವುದೆಂದರೆ ಆದರ್ಶಗಳ ನೆಲೆಯಲ್ಲೇ ಬದುಕಬೇಕೆನ್ನುವುದು, ಲಂಚ ಮಂಚದೊಂದಿಗೆ ರಾಜಿ ಮಾಡಿಕೊಳ್ಳದಿರುವುದು, ಹೊಂಚು ಹಾಕಿ ಸಂಚು ಹೂಡಿ ಕೊಳ್ಳೆ ಹೊಡೆಯದಿರುವುದು, ಕಾಂಚಾಣದಾಸೆಗೆ ವಾಮಮಾರ್ಗ ಹಿಡಿದು ಲೂಟಿ ಮಾಡದಿರುವುದು, ಪ್ರೀತಿ ವಿಶ್ವಾಸಕ್ಕೆ ತಲೆಬಾಗುವುದು, ನೀತಿ ನ್ಯಾಯಕ್ಕೇ ಜೋತು ಬೀಳುವುದು, ಶಾಂತಿ ಸಹನೆಗೆ ಅಂಟಿಕೊಳ್ಳುವುದು, ಸಂತೆಯಲ್ಲೂ ಸಂತನಾಗಿರುವುದು. ಪ್ರವಾಹದ ವಿರುದ್ಧ ಈಸುವುದೆಂದರೆ ಪರೋಪಕಾರಿಯಾಗಿ ಹಿತ ಕಾಯುವುದು, ನರರೆಲ್ಲ ಒಂದಾಗಿರೆಂದು ಬೋಧಿಸುವುದು, ಪರರೆಲ್ಲ ತನ್ನಂತೆಂದು ಬಗೆಯುವುದು, ಪರಪೀಡನೆಗೆ ಮನವ ತೆರೆಯದಿರುವುದು, ಸ್ವಾಭಿಮಾನಿಯಾಗಿ ಸ್ವಾವಲಂಬಿಯಾಗಬೇಕೆಂಬುದು, ಅಭಿಮಾನಕ್ಕಾಳಾಗಿ ತನ್ನತನ ಕಾಯ್ದುಕೊಳ್ಳೋದು, ತಾನು ತನ್ನಿಷ್ಟದಂತೆ ನಡೆದು ಕಟ್ಟಳೆ ಮೀರುವುದು, ಮನುಷ್ಯನಾಗಿ ಬಾಳಲು ನಿತ್ಯ ಯತ್ನಿಸುವುದು. ಪ್ರವಾಹದ ವಿರುದ್ಧ ಈಸೋದು ಅಂತಂದರೆ ಹಣಮೋಹ ನೀಗಿ ಗುಣಮೋಹಿಯಾಗುವುದು, ಜಾಣತನಕ್ಕೆ ಮಣೆ ಹಾಕಿ ಮೂರ್ಖರೊಡನೆ ಆಡದಿರುವುದು, ಗುಣಹೀನರನ್ನು ಮಾರು ದೂರವಿಡುವುದು, ಗುಣವಂತರನ್ನು ನಿರಂತರ ಆದರಿಸಿ ಆರಾಧಿಸುವುದು. ಹೀಗೆ ಬದುಕೋದು ಬಹಳನೇ ಕಷ್ಟ ಭೂಮಿ ಮೇಲೆ. ಆದರೂ ನಾವು ಹೀಗೇ ಬದುಕ್ತೀವಿ ಅಂತ ಹೋದಾಗ ಏನಾಗ್ತದೆ ಅದರ ಪರಿಣಾಮ ಅಂತಂದರೆ ಪ್ರವಾಹದ ವಿರುದ್ಧ ಈಸ್ದಂಗೆ ಬಹಳ ಕಷ್ಟಪಡಬೇಕಾಗ್ತದೆ, ತೊಂದರೆಗೊಳಗಾಗಬೇಕಾಗ್ತದೆ. ಆದರೂ ಕೂಡ ನಮ್ಮ ದಾರಿಯನ್ನು, ಸನ್ಮಾರ್ಗವನ್ನು ನಾವು ಬಿಡದೆ ನಡೆದಾಗ ಬಹುಶಃ ಒಳ್ಳೆಯ ಫಲವನ್ನೇ ಕಾಣ್ತೀವಿ ಅಂತ ಹೇಳಬಹುದೇನೋ. ಧನ್ಯವಾದ. ನಮಸ್ತೆ. ಪ್ರವಾಹದ ವಿರುದ್ಧ.